ರೋಡು ಗಿರಡು ಏನು ಎಲ್ಲ ಸಕ್ಕ ಡ್ಯಾಮೇಜ್ ಆಗ್ಬಿಟ್ಟೈತೆ ಅತ್ಲಾಗೆ. ಯಾವ ಎಲ್ಲಿ ನುಗ್ಗಿಸ್ತೀಯ ಇಲ್ಲಿ ಮಂದಿಗೆ ಮಧ್ಯದಲ್ಲಿ ತೆಗೆದು ಸುಟ್ಟಾಕ್ರೆ ಗಾಡಿ ಬೇವರ್ಸಿ ಸುಳೆ ಮಗಂದ.
ಅಕ್ಕ, ಸರ್, ತೆಗೀರಿ ಗಾಡಿ ಹೋಗೋಣ.
ಗಾಡಿ ತಗೊಂಡೇನ್ ಮಾಡೋಣ? ಕೊಡ್ತೀಯ ಐವತ್ ಲಕ್ಷ ರಿಪೇರಿ ಮಾಡ್ಸಕ್ಕೆ?
ಸರಿ
ಬಂದ್ ನಿಂತಿರೋರ್ ಕೊಡಂಗಿದ್ರೆ ನ್ಯಾಯ ಮಾತಾಡಕ್ ಬನ್ನಿ.
ಸರಿ.
ನೀನ್ ಫೋನ್ ತಗೋಬೇಡ, ಇಡೋ ಹೇಳ್ತೀನಿ. ನಡಿ ಹೇಳ್ತೀನಿ ಅವನು ಗಾಡಿ ಸೀಸ್ ಮಾಡೋ ಹೇಳ್ತೀನಿ. ತೆಗಿ ಗಾಡಿ ಹೇಳ್ತೀನಿ. ಅವ್ನ್ ಬೈಕ್ ಮುಟ್ಬೇಡ ಅಂತ ಹೇಳು ಅವ್ನ್ಗೆ. ಸಾಲಿಗ್ರಾಮ ಎಸ್ I ಬರೋಕ್ ಕೇಳ ಹೇಳ್ತೀನಿ. ಇಲ್ಲನೇ ಬರಕ್ ಹೇಳಿಲ್ಲ, ನಾನು ಕಂಪ್ಲೇಂಟ್ ಮಾಡ್ಬಿಟ್ಟು ಹೋಗ್ಬೇಕು. ನಾನು ನೋಡಕ್ ಒಳಿಕಾಕ್ಲಿಲ್ಲ ನನಗೇನಪ್ಪ. ಒಂದೂವರೆ ಕೋಟಿ ರೂಪಾಯಿ ಗಾಡಿ ಯಾವನಾರು ನೋಡಿ ಎಷ್ಟು ಡ್ಯಾಮೇಜ್ ಮಾಡಿ ನೋಡಿ ಇಲ್ಲಿ. ಈ ಗಾಡಿ ನಮ್ಮ ಬೋರ್ಡ್ ಇಲ್ಲ, ಇದಿಲ್ಲ.
ಬಂದ ರಿಸರ್ವಾಯರ್ ಸ್ಟ್ರೀಟ್ ಅಲ್ಲಿ ಇದ್ನು. ಇನ್ನೂರು ರೂಪಾಯಿ ಹೆಂಚಿನ ಮನೆ. ಇಲ್ಲಿ ನಮ್ಮ ಎಂ ಚಂದ್ರಶೇಖರ್ ಪಾಪ ದಣಿ ಇಲ್ಲಿ ಬಸವನಗುಡಿಯಾಗೆ ಒಂದು ಹೆಂಚಿನ ಮನೆಯಾಗಿದ್ರು. ಇವ್ರಿಗೆಲ್ಲ ಕಾಚ ಇರ್ಲಿಲ್ಲ ರೀ ಈ ಹುಡುಗರಿಗೆ. ಕಾಚ ಹಾಕ್ದು ನಾನು ಆಗ ನಾಲ್ಕಾಣಿ ಒಂದ್ ಕಾಚ ಎಲ್ಲ ಬಿಟ್ಕೊಂಡು ಓಡಾಡ್ತಿದ್ರು ಹುಡುಗರು. ಹುಡುಗರು ದೊಡ್ಡೋರಲ್ಲ ಇವರು. ಆ ಮುನ್ನಾರಾಯಣ ಅಂತ ಒಬ್ನಿದ್ದ ಬನ್ನೇರ್ಗಡ್ದಾಗ, ಆ ಮುನ್ನಾರಾಯಣ ಅಂತ ಅವನು ಕಾಚ ತಂದ್ಕೊಟ್ಟ. ಸೇ ಹೇಳ್ಬಾರ್ದು.
ಒಂದೂವರೆ ಕೋಟಿ ಕಾರು, ಒಂದೂವರೆ ಕೋಟಿ ಕಾರು ಹಾಳು ಮಾಡ್ಬಿಟ್ನಲ್ರಿ ಇವನು. ಇವನು ಹಿಡಿದು ಒಳಗಡೆ ಹಾಕ್ರು, ಇವನು ಹಿಡಿದು ಒಳಗಡೆ ಹಾಕ್ರು ಅಂತ ಹೇಳಿದ್ದಂತಹ ಭವಾನಿ ರೇವಣ್ಣ ಅವರು ಒಂದು ವರ್ಷದಲ್ಲೇ ಒಂದು ವರ್ಷದಲ್ಲೇ ಏನೇನು ಕಷ್ಟಗಳನ್ನ ಅನುಭವಿಸ್ಬಿಟ್ರು. ಒಬ್ಬ ಬಡ ಒಬ್ಬ ಬಡ ರೈತ ತನ್ನ ಕಾರಿಗೆ ಬೈಕ್ನಲ್ಲಿ ಡಿಕ್ಕಿ ಹೊಡೆದ ಅಂತೇಳಿ ಎಷ್ಟೆಲ್ಲ ರಾದ್ಧಾಂತ ಮಾಡಿಬಿಟ್ರು, ಎಷ್ಟೆಲ್ಲ ರಾದ್ಧಾಂತ ಮಾಡಿಬಿಟ್ರು. ಆ ಬಡವನ ನಿಟ್ಟುಸಿರು ಏನೆಲ್ಲ ಮಾಡ್ತು. ಇವತ್ತು ಅವರ ಮಗ ಅವರ ಮಗ ಇವತ್ತು ಜೈಲಿನಲ್ಲಿ ಕೊಳಿತಾ ಇದ್ದಾನೆ, ಎಂ ಪಿ ಆಗಿದ್ದಂತಹ ವ್ಯಕ್ತಿ. ಇವರು ಸಹ ಸಾಕ್ಷಿ ನಾಶ ಮಾಡಿರುವಂತಹ ವಿಚಾರದಲ್ಲಿ ಇವರು ಸಹ ಬೇಲ್ ಮೇಲಿದ್ದಾರೆ. ಮೊನ್ನೆ ಅವರು ಹಾಸನಕ್ಕೆ ಬರ್ತಾರೆ ಅಂತೇಳಿ ಕೋರ್ಟ್ ಪರ್ಮಿಷನ್ ಕೊಟ್ಟಾಗ ಅವರನ್ನ ಆಹ್ವಾನ ಮಾಡಿದಂತಹ ರೀತಿ ಇತ್ತಲ್ಲ, ಅವರನ್ನ ಆಹ್ವಾನ ಮಾಡಿದಂತಹ ರೀತಿ ಇತ್ತಲ್ಲ. ಆ ಜನಗಳು ಬಾವುಟ ಇಟ್ಕೊಂಡು ತೆಲುಗು ಫಿಲಂ ಸ್ಟೈಲ್ನಲ್ಲಿ ಏನು ರಾಜಕಾರಣಿಗಳನ್ನ ಆಹ್ವಾನ ಮಾಡೋ ರೀತಿಯಲ್ಲಿ ನಮ್ಮ ಕರ್ನಾಟಕದ ಹಾಸನದಲ್ಲಿ ನಡೆಯುತ್ತೆ ಅಂತಂದ್ರೆ ನಾವು ಯಾವ ಸ್ಥಿತಿನಲ್ಲಿದ್ದೀವ್ರಿ, ನಾವು ಯಾವ ಸ್ಥಿತಿನಲ್ಲಿದ್ದೀವಿ? ಇನ್ನು ಆ ಜೈಲು ಒಳಗಡೆ ಇರುವಂತಹ ಪ್ರಜ್ವಲ್ ರೇವಣ್ಣನ ಮೇಲೆ ಚಾರ್ಜ್ ಶೀಟ್ಗಳಾಗ್ತಾನೆ ಇದ್ದಾವೆ, ಚಾರ್ಜ್ ಶೀಟ್ಗಳಾಗ್ತಾನೆ ಇದ್ದಾವೆ, ಸಾಕ್ಷಿಗಳು ಸಿಗ್ತಾನೆ ಇದ್ದಾವೆ. ಪ್ರತಿಯೊಂದು ಸಹ ಜೀವಂತವಾಗಿರುವಂತಹ ಸಮಯದಲ್ಲಿ ಕೊನೆಯ ಪಕ್ಷ ಈ ಹೆಣ್ಣು ಮಗಳು ಏನು ಸಾಕ್ಷಿ ನಾಶ ಮಾಡಿರುವಂತಹ ವಿಚಾರದಲ್ಲಿ ತಾನು ಸಹ ಆರೋಪಿಯಾಗಿದ್ದು ಅದನ್ನ ಹಾಸನಕ್ಕೆ ಬರ್ತಾ ಇದ್ದಾರೆ ಅಂದ್ರೆ ಅವ್ರನ್ನ ವಿಜೃಂಭಿಸಿ ಕರ್ಕೊಂಡು ಬರ್ತಾರೆ, ಸ್ವಾಗತ ಮಾಡ್ತಾರೆ, ಅವರಿಗೆ ವೈಭವದ ಸ್ವಾಗತ ಕೊಡ್ತಾರೆ ಅಂತಂದ್ರೆ ನಮ್ಮ ಜನರ ಮನಸ್ಥಿತಿ ಹೇಗಿದೆ ನೋಡ್ರಿ. ಇದು ನಮ್ಮ ಜನರ ಮನಸ್ಥಿತಿಯನ್ನ ಬದಲಾವಣೆ ಮಾಡಿಸೋದಕ್ಕೆ ಯಾರ ಕಡೆಯಿಂದನೂ ಸಾಧ್ಯ ಇಲ್ಲ ಅನ್ನೋದಕ್ಕೆ ಒಂದು ಜೀವಂತ ಸಾಕ್ಷಿ. ಅಲ್ಲಿಗೆ ಹಣವೇ ಮುಖ್ಯ, ಬದ್ಧತೆ ಇಲ್ಲ, ದೇವರುಗಳನ್ನ ಪೂಜೆ ಮಾಡ್ತೀರಿ, ನ್ಯಾಯ ನೀತಿ ಧರ್ಮ ಅಂತೀರಿ, ಮಾಡ್ತಾ ಇರುವುದು ಏನ್ರಿ? ಮಾಡ್ತಾ ಇರುವುದು ಏನು? ಇಲ್ಲಿ ಸತ್ಯವನ್ನೇ ಸಾಯಿಸ್ತಾ ಇರುವಂಥದ್ದು, ಸತ್ಯವನ್ನೇ ಸಾಯಿಸ್ತಾ ಇರುವಂಥದ್ದು ರಾಜಕಾರಣಿಗಳಿಗಿಂತ ನೀವು ಜನರು ಸಾಯಿಸ್ತಾ ಇದ್ದೀರಿ. ಒಂದು ಸ್ವಲ್ಪ ಯೋಚನೆ ಮಾಡ್ರಿ. ಒಬ್ಬ ಜವಾಬ್ದಾರಿಯುತವಾದಂಥ ಒಬ್ಬ ಸಂಸದನಾಗಿದ್ದಂಥವನು ಆ ಅಧಿಕಾರವನ್ನ ಬಳಸ್ಕೊಂಡು ನೂರಾರು ಜನ ಹೆಣ್ಣು ಮಕ್ಕಳನ್ನ ಹಾಳು ಮಾಡಿರುವಂಥದ್ದು, ಸಾವಿರಾರು ವಿಡಿಯೋಗಳನ್ನ ತೆಗೆದಿಟ್ಕೊಂಡಿರುವಂಥದ್ದು, ಅವೆಲ್ಲವೂ ಜೀವಂತ ಸಾಕ್ಷಿ ಇದ್ರೂ ಸಹ ನಿಮ್ಗಳಿಗೆ ಏನು ಅನಿಸ್ತಾ ಇಲ್ವಾ? ಏನು ಅನಿಸ್ತಾ ಇಲ್ಲ? ನಾಳೆ ಪ್ರಜ್ವಲ್ ರೇವಣ್ಣ ಹೊರಗಡೆ ಬಂದ್ರು ಇದೇ ರೀತಿಯಾಗಿ ಸ್ವಾಗತ ಮಾಡಿ ಅವನಿಗೆ ಆರತಿ ಎತ್ತಿ ಅವನನ್ನ ಜೈಕಾರ ಹಾಕಿ ಅವ್ರ ಮನೆಯಲ್ಲಿ ಸೇರ್ ಅವ್ರ ಮನೆ ಕರ್ಕೊಂಡು ಬಂದು ಔತಣ ಕೊಡ್ತೀರಿ ನೀವು. ಇವತ್ತು ಸೂರಜ್ ರೇವಣ್ಣನ್ ಮಾಡಿದ್ರಲ್ಲ ನೀವು, ಭವಾನಿ ರೇವಣ್ಣಂಗೆ ಮಾಡಿದ್ರಲ್ಲ ನೀವು, ಎಚ್ ಡಿ ರೇವಣ್ಣನಿಗೆ ಆಹ್ವಾನ ಕೊಟ್ರಲ್ಲ ನೀವು. ಹಾಗಾದ್ರೆ ದೇಶ ಯಾವತ್ರಿ ಬದಲಾವಣೆ ಆಗುತ್ತೆ? ದೇಶ ಯಾವತ್ತು ಬದ್ಧತೆಯಿಂದ ಕ ಬದ್ಧತೆಯಿಂದ ಇರ್ಲಿಕ್ಕಾಗತ್ತೆ? ಇದು ನಿಮ್ಮ ನಡವಳಿಕೆಯಿಂದಾಗಿ, ನಿಮ್ಮ ನಡವಳಿಕೆಯಿಂದಾಗಿ ಇವತ್ತು ನಮ್ಮ ದೇಶದ ಸಂಸ್ಕೃತಿ, ನಮ್ಮ ದೇಶ ಹೆಣ್ಣು ಮಕ್ಕಳಿಗೆ ಭದ್ರತೆ ಇಲ್ಲ ಅನ್ನೋ ರೀತಿನಲ್ಲಾಗುತ್ತೆ. ಯಾರು ಏನ್ ಬೇಕಾದ್ರೂ ಮಾಡ್ಲಿ, ಹೆಣ್ಣು ಮಕ್ಕಳನ್ನ ಯಾವ ರೀತಿ ಬೇಕಾದ್ರೂ ಬಳಸ್ಕೊಂಡ್ಲಿ, ಆದ್ರೆ ನಮಗೆ ದುಡ್ಡಿದ್ರೆ ಸಾಕು ಅವರಿಗೆ ಜೈಕಾರ ಹಾಕ್ತಾರೆ, ಜೈಕಾರ ಹಾಕ್ತೀವಿ ಅಂತ ಹೇಳುವಂತಹ ಮನಸ್ಥಿತಿ ಉಳ್ಳಂತಹ ಜನರು ಇರೋವರೆಗೂ ಈ ದೇಶದಲ್ಲಿ ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗೋದೇ ಇಲ್ಲ ರೀ, ನ್ಯಾಯ ಸಿಗೋದೇ ಇಲ್ಲ ರೀ. ಕೋಟಿ ಕೋಟಿ ಕೊಳಿತಾ ಇದೆ ಇವರಿಗೆ, ಯಾವ ರೀತಿ ಬಂತು ಗೊತ್ತಿಲ್ಲ. ಬಡವರಾಗಿದ್ದಂಥವ್ರು ಎಚ್ ಡಿ ದೇವೇಗೌಡರಿಗೆ ಕಾಚ ಹಾಕೊಳ್ಳೋದಕ್ಕೆ ನಾಲ್ಕಾಣಿ ಕೊಟ್ಟು ಕಾಚ ಕೊಡಿಸ್ದೆ ಅಂತ ಹೇಳಿದಂತಹ ಬಚ್ಚೇಗೌಡರು ಹೇಳ್ತಾರ್ರಿ. ನೋಡಿ, ಬಚ್ಚೇಗೌಡರು ಹೇಳ್ತಾರೆ, ಪತ್ರಿಕಾಗೋಷ್ಠಿಯಲ್ಲಿ ಹೇಳ್ತಾರೆ, ದೇವೇಗೌಡರಿಗೆ ನಾಲ್ಕಾಣಿ ಕಾಚ ಕೊಡ, ಮಕ್ಕಳಿಗೆ ಕಾಚ ಕೊಡಿಸಿದ್ ನಾನು ಅಂತ ಹೇಳ್ತಾರೆ. ಅಂತವ್ರು ಇವತ್ತು ಸಾವಿರಾರು ಕೋಟಿ ರೂಪಾಯಿ ಹೇಗ್ ಮಾಡ್ತಾರ್ರಿ? ಸಾವಿರಾರು ಕೋಟಿ ರೂಪಾಯಿ ಇಟ್ಕೊಂಡು ಒಬ್ಬ ಸಂಸದನಾಗಿದ್ದಂಥವನು ಹೆಣ್ಣು ಮಕ್ಕಳಿಗೆ ಇಷ್ಟೆಲ್ಲ ಹಿಂಸೆ ಕೊಟ್ಟು, ಇಷ್ಟೆಲ್ಲ ಬಳಸ್ಕೊಂಡು, ಇಷ್ಟೆಲ್ಲ ವಿಡಿಯೋಗಳು ವೈರಲ್ ಆಗ್ತಿದ್ರು ಸಹ ಯಾರೂ ಸಹ ಇದರ ಬಗ್ಗೆ ಗಮನನೇ ಹರಿಸೋದಿಲ್ಲ. ಇದು ವಾಸ್ತವ ಸತ್ಯ. ಇದು ನಮ್ಮ ದೇಶದ ದುರಂತ. ಹೆಣ್ಣು ಮಕ್ಕಳಿಗೆ ಭದ್ರತೆ ಇಲ್ಲ. ನಾಳೆ ಇನ್ನೊಬ್ಬ ಮಾಡ್ತಾನೆ, ಅವನಾರ ದೇವರಾಜೇಗೌಡ ಅಂತೇಳಿ ಪತ್ರಿಕಾಗೋಷ್ಠಿಯಲ್ಲಿ ಸ್ಕ್ರೀನಲ್ಲಿ ತೋರಿಸ್ತೀನಿ ಅಂತ ಹೇಳಿದಂಥವನು ಆ ವ್ಯಕ್ತಿ ಅವ್ರ ಜೊತೆ ಶಾಮೀಲಾಗಿರುವಂಥದ್ದು ನಾವು ನೋಡಿದ್ವಿ. ಪತ್ರಿಕಾಗೋಷ್ಠಿ ಮಾಡಿ ಹಾಸನದ ಸರ್ಕಲ್ನಲ್ಲಿ ಎಲ್ ಇ ಡಿನಲ್ಲಿ ತೋರಿಸ್ತೀನಿ ಅಂತ ಹೇಳಿದಂತಹ ವ್ಯಕ್ತಿ ಅವ್ರ ಜೊತೆ ಶಾಮೀಲಾಗ್ತಾನೆ. ಇದು ನಮ್ಮ ದೇಶದ ದುರಂತ. ಹೆಣ್ಣು ಮಕ್ಕಳಿಗೆ ಭದ್ರತೆ ಇಲ್ಲ, ಹೆಣ್ಣು ಮಕ್ಕಳಿಗೆ ಯಾವ ರೀತಿ ಬಳಸ್ಕೊಳ್ತಾ ಇದ್ದಾರೆ, ಹೆಣ್ಣು ಮಕ್ಕಳಿಗೆ ಯಾವ ರೀತಿ ನ್ಯಾಯ ಸಿಗ್ತಾ ಇದೆ ಅನ್ನೋದಕ್ಕೆ ನಮ್ಮ ಕಣ್ಣು ಮುಂದೆ ಇರುವಂತಹ ಒಂದು ಜೀವಂತ ಸಾಕ್ಷಿ ಈ ಹಾಸನದ ಪ್ರಕರಣ. ಸ್ವಾಗತ ಕೋರ್ತಾರೆ, ನಾಳೆ ಅವನಿಗೆ ಬೇಲ್ ಸಿಕ್ತು, ಬೇಲ್ ಸಿಕ್ಕಿದಾಗ ಅವರನ್ನ ಕರ್ಕೊಂಡು ಬರ್ತಾರೆ. ಕರ್ಕೊಂಡು ಬಂದಾಗ ಹೂವಿನ ಅಭಿಷೇಕ ಮಾಡಿ, ಏನೋ ಪುಷ್ಪಾರ್ಚನೆ ಮಾಡಿ ಆ ವ್ಯಕ್ತಿಗೆ ಪೂಜೆ ಮಾಡ್ತಾರೆ. ಆ ದೂರ ಆ ದಿನಗಳು ಬೇರೆ ದೂರ ಇಲ್ಲ.
ಇದು ನಾವು ಎಚ್ಚೆತ್ಕೊಳ್ಬೇಕಾಗತ್ತೆ, ಜಾಗೃತಿ ಮೂಡಿಸ್ಬೇಕಾಗತ್ತೆ. ಮನುಷ್ಯನಾದವನು ಯಾರೂ ಸಹ ಇದನ್ನ ಬೆಂಬಲಿಸೋದಿಲ್ಲ. ಮನೆಯಲ್ಲಿ ಹೆಣ್ಣು ಮಕ್ಕಳಿರೋರು ಯೋಚನೆ ಮಾಡ್ತಾರೆ, ಇವರನ್ನ ಬೆಂಬಲಿಸ್ಬೇಕೋ ಬೇಡ ಅಂತೇಳಿ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ. ಇದು ನಮ್ಮ ಜನರ ಮನಸ್ಥಿತಿಯನ್ನ ಬದಲಾವಣೆ ಮಾಡಿಸೋದಕ್ಕೆ ಯಾರ ಕಡೆಯಿಂದನೂ ಸಾಧ್ಯ ಇಲ್ಲ ಅನ್ನೋದಕ್ಕೆ ಒಂದು ಜೀವಂತ ಸಾಕ್ಷಿ. ಅಲ್ಲಿಗೆ ಹಣವೇ ಮುಖ್ಯ, ಬದ್ಧತೆ ಇಲ್ಲ. ದೇವರುಗಳನ್ನ ಪೂಜೆ ಮಾಡ್ತೀರಿ, ನ್ಯಾಯ ನೀತಿ ಧರ್ಮ ಅಂತೀರಿ, ಮಾಡ್ತಾ ಇರುವುದು ಏನ್ರಿ? ಮಾಡ್ತಾ ಇರುವುದು ಏನು? ಇಲ್ಲಿ ಸತ್ಯವನ್ನೇ ಸಾಯಿಸ್ತಾ ಇರುವಂಥದ್ದು, ಸತ್ಯವನ್ನೇ ಸಾಯಿಸ್ತಾ ಇರುವಂಥದ್ದು ರಾಜಕಾರಣಿಗಳಿಗಿಂತ ನೀವು ಜನರು ಸಾಯಿಸ್ತಾ ಇದ್ದೀರಿ. ಒಂದು ಸ್ವಲ್ಪ ಯೋಚನೆ ಮಾಡ್ರಿ. ಒಬ್ಬ ಜವಾಬ್ದಾರಿಯುತವಾದಂಥ ಒಬ್ಬ ಸಂಸದನಾಗಿದ್ದಂಥವನು ಆ ಅಧಿಕಾರವನ್ನ ಬಳಸ್ಕೊಂಡು ನೂರಾರು ಜನ ಹೆಣ್ಣು ಮಕ್ಕಳನ್ನ ಹಾಳು ಮಾಡಿರುವಂಥದ್ದು, ಸಾವಿರಾರು ವಿಡಿಯೋಗಳನ್ನ ತೆಗೆದಿಟ್ಕೊಂಡಿರುವಂಥದ್ದು, ಅವೆಲ್ಲವೂ ಜೀವಂತ ಸಾಕ್ಷಿ ಇದ್ರೂ ಸಹ ನಿಮ್ಗಳಿಗೆ ಏನು ಅನಿಸ್ತಾ ಇಲ್ವಾ? ಏನು ಅನಿಸ್ತಾ ಇಲ್ಲ? ನಾಳೆ ಪ್ರಜ್ವಲ್ ರೇವಣ್ಣ ಹೊರಗಡೆ ಬಂದ್ರು ಇದೇ ರೀತಿಯಾಗಿ ಸ್ವಾಗತ ಮಾಡಿ ಅವನಿಗೆ ಆರತಿ ಎತ್ತಿ ಅವನನ್ನ ಜೈಕಾರ ಹಾಕಿ ಅವ್ರ ಮನೆಯಲ್ಲಿ ಸೇರ್ ಅವ್ರ ಮನೆ ಕರ್ಕೊಂಡು ಬಂದು ಔತಣ ಕೊಡ್ತೀರಿ ನೀವು. ಇವತ್ತು ಸೂರಜ್ ರೇವಣ್ಣನ್ ಮಾಡಿದ್ರಲ್ಲ ನೀವು, ಭವಾನಿ ರೇವಣ್ಣಂಗೆ ಮಾಡಿದ್ರಲ್ಲ ನೀವು, ಎಚ್ ಡಿ ರೇವಣ್ಣನಿಗೆ ಆಹ್ವಾನ ಕೊಟ್ರಲ್ಲ ನೀವು. ಹಾಗಾದ್ರೆ ದೇಶ ಯಾವತ್ರಿ ಬದಲಾವಣೆ ಆಗುತ್ತೆ? ದೇಶ ಯಾವತ್ತು ಬದ್ಧತೆಯಿಂದ ಕ ಬದ್ಧತೆಯಿಂದ ಇರ್ಲಿಕ್ಕಾಗುತ್ತೆ? ಇದು ನಿಮ್ಮ ನಡವಳಿಕೆಯಿಂದಾಗಿ, ನಿಮ್ಮ ನಡವಳಿಕೆಯಿಂದಾಗಿ ಇವತ್ತು ನಮ್ಮ ದೇಶದ ಸಂಸ್ಕೃತಿ, ನಮ್ಮ ದೇಶ ಹೆಣ್ಣು ಮಕ್ಕಳಿಗೆ ಭದ್ರತೆ ಇಲ್ಲ ಅನ್ನೋ ರೀತಿನಲ್ಲಾಗುತ್ತೆ. ಯಾರು ಏನ್ ಬೇಕಾದ್ರೂ ಮಾಡ್ಲಿ, ಹೆಣ್ಣು ಮಕ್ಕಳನ್ನ ಯಾವ ರೀತಿ ಬೇಕಾದ್ರೂ ಬಳಸ್ಕೊಂಡ್ಲಿ, ಆದ್ರೆ ನಮಗೆ ದುಡ್ಡಿದ್ರೆ ಸಾಕು ಅವ್ರ.